ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ನ್ಯೂಸ್ ನಾನು ನಿಮ್ಮ ವಿಶ್ವ ಗಾಯಕೋಡ್ ವೀಕ್ಷಕರೇ ಬೀದರ್ ನಗರದ ನಾಗಲೋಕ ಬೌದ್ಧ ವಿಹಾರ ಗಾಂಧಿಗಂಜ್ನಲ್ಲಿ ತಥಾಗತ ಭಗವಾನ್ ಗೌತಮ್ ಬುದ್ಧರ ಎರಡ್ ಸಾವಿರದ ಐದುನೂರ ಅರವತ್ತೊಂಬತ್ತನೇ ಜಯಂತಿ ಭೀಮಾರ್ಮಿ ಜಿಲ್ಲಾ ಸಮಿತಿ ವತಿಯಿಂದ ಆಚರಣೆ ಮಾಡಲಾಯಿತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಧ್ವಜಾರೋಹಣದ ನಂತರ ಬುದ್ಧರ ಪೂಜೆ ಹಾಗೂ ಬುದ್ಧ ವಂದನೆ ಮಧ್ಯಾಹ್ನ ಒಂದು ಗಂಟೆ ಇಂದ ಮಹಾಪ್ರಸಾದ ಭಕ್ತಾದಿಗಳು ಸ್ವೀಕರಿಸಿದರು ಈ ಬುದ್ಧ ಪೂರ್ಣಿಮೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಆರ್ಮಿ ಜಿಲ್ಲಾ ಗೌರಾಧ್ಯಕ್ಷರಾದ ಗಾಳಪ್ಪ ಲಾದಕರ್ ತುಕಾರಾಮ್ ಫುಲೇಕರ್ ಮೊಗಲಪ್ಪ ಉಪಾರ್ ಭೀಮ್ ಜ್ಯೋತಿ ಮಹೇಶ್ ರಾವಣ್ ಮಲ್ಲಿಕಾರ್ಜುನ ಲಾದಕರ್ ಗಣಪತಿ ಸಾವೇ ಸುಭಾಷ್ ನೆಹರು ರಮೇಶ್ ಹಿಂದೊಡ್ಡಿ ಹಾಗೂ ಬೌದ್ಧ ಉಪಾಸಕರು ಮತ್ತು ಉಪಾಸಕಿಯರು ಈ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು ರಚಾಮಿ ಸತ್ಯಾಂಪಿ ಸಂಘಂ ಚರಣಂ ಗಚ್ಚಾಮಿ ಪಾಲಾತಿ ಪಾತಾ ವೇರಮಣಿ ಸಿಕಾಪದಂ ಸಮಾದ್ಯಾಮಿ ಆದिन्नದನ ವೇರಮಣಿ ಸಿಕಾಪದಂ ಸಮಾ సవా రమణి శికా పదం సమాధి సురా మేర పమాగర్ణ రమణీ శాధ సాధు సాధు స్ధు విగవన్ ಇಲ್ಲೆಲ್ಲ ನಮ್ಮ ತಮ್ಮ ಬಂಧುಗಳು